Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಆಫ್ಟರ್ ಲಾಂಗ್ ಟೈಮ್ ಮತ್ತೆ ಕಮ್ ಬ್ಯಾಕ್ ಮಾಡ್ತಿದ್ದೀನಿ. ವೀಡಿಯೋಸ್ ಮಾಡಬೇಕು, ವೀಡಿಯೋಸ್ನ ಸ್ಟಾಪ್ ಮಾಡಬಾರ್ದು. ಸ್ವಲ್ಪ ಬ್ಯುಸಿ ಇದೆ, ಸೊ ಅದಕ್ಕೋಸ್ಕರ ನಾನು ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕಾಗ್ತಾಯಿರಲಿಲ್ಲ. ಇನ್ನು ಮುಂದೆ ಮಿಸ್ ಮಾಡಲ್ಲ, ಖಂಡಿತವಾಗ್ಲೂ ನಿಮಗೆ ಇನ್ನೂ ವೆರೈಟಿಯಾಗಿ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಬಂದಿರೋ ಉದ್ದೇಶನೇ ಅದು. ಅಂದಾಗೆ ಇವತ್ತು ಬಂದಿರೋ ಉದ್ದೇಶ ಏನಂತ ಹೇಳಿದ್ರೆ, ನಿಮ್ಮ ಹತ್ರ ಇಷ್ಟು ದಿನ ಯಾಕೆ ಗ್ಯಾಪ್ ಆಯಿತು, ಇಷ್ಟು ದಿನ ಏನಕ್ಕೆ ವಿಡಿಯೋ ಮಾಡಿಲ್ಲ, ಮತ್ತು ಇನ್ನೊಂದೇನೆಂದರೆ ಒಂದು ಹ್ಯಾಪಿ ನ್ಯೂಸ್, ಇನ್ನೊಂದು ಸ್ಯಾಡ್ ನ್ಯೂಸ್, ಎರಡೂ ಇದೆ. ಎರಡನ್ನೂ ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ತುಂಬಾ ಹೇಳ್ಕೋಬೇಕು ನಿಮ್ಮ ಹತ್ರ. ದುಃಖದ ವಿಷಯ, ಸಂತೋಷದ ವಿಷಯ ಎರಡೂ ನಿಮ್ಮ ಹತ್ರ ಹೇಳ್ಕೋಬೇಕು. ನಾನೇ ಹೇಳ್ಬೋದು. ಹ್ಯಾಪಿ ಅಂದರೆ ನನಗೆ, ಬೇಜಾರು ಬೇಜಾರು ನನಗೇನೆ, ಹ್ಯಾಪಿನೂ ನನಗೇನೆ. ನನ್ನ ಒಂಥರ ಮೈಂಡ್ ಡೈವರ್ಟ್ ಆಗೋಯಿತು, ವೀಡಿಯೋಸ್ ಮಾಡೋದಕ್ಕೆ ಆಗಲಿಲ್ಲ, ತುಂಬಾ ಗ್ಯಾಪ್ ಆಗೋಯಿತು. ಸೊ ಇವತ್ತು ನಾನು ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೋಬೇಕು ಅಂತಲೇ ಅಂದ್ಕೊಂಡು ಇವತ್ತು ಬಂದಿರೋದು. ಮತ್ತು ನೀವು ಒಂಥರ ಹೆಂಗೆ ಅಂದರೆ, ಕೆಲವೊಂದು ಸಲ ನಮ್ಮ ಮನಸ್ಸಲ್ಲಿರೋ ದುಃಖನೇ ಆಗಿರ್ಬೋದು, ಖುಷಿನೇ ಆಗಿರ್ಬೋದು, ಎಲ್ಲರ ಹತ್ರನೂ ನಾವು ಎಲ್ಲ ಟೈಮಲ್ಲೂ ಎಲ್ಲನೂ ಶೇರ್ ಮಾಡೋದಕ್ಕಾಗಲ್ಲ. ಅಂಥ ಟೈಮಲ್ಲಿ ಸಿಕ್ಕಿದ್ದು ನೀವು ನನಗೆ. ಯಾಕಂದರೆ ನಾನು ಆಲ್ಮೋಸ್ಟು ಎಷ್ಟೊಂದು ವಿಷಯಗಳನ್ನ ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳದೆ ಇರೋದು. ಅಂದರೆ ಯೂಟ್ಯೂಬ್ ಮೂಲಕ ಕೆಲವೊಬ್ರಿಗೆ ಗೊತ್ತಾಗಿದೆ ಏನು ವಿಷಯ ಅನ್ನೋದು, ಏನು ಒಂದೊಂದು. ಅದೇ ರೀತಿಯೇ ಈಗ ಏನಪ್ಪ ಅಂತ ಹೇಳಿದ್ರೆ, ನಾನು ಇನ್ನೂ ಯೂಟ್ಯೂಬ್ಗೋಸ್ಕರ ಯೂಟ್ಯೂಬ್ ಸ್ಟ್ಯಾಂಡ್ ತೊಗೋಬೇಕು. ಸ್ಟ್ಯಾಂಡ್ ಒಂದು ಹಾಳಾಗ್ಬಿಟ್ಟಿದೆ ನಂದು, ಸೊ ಸ್ಟ್ಯಾಂಡ್ ತೊಗೋಬೇಕು. ಮತ್ತು ಏನಂದರೆ ಸ್ಟ್ಯಾಂಡ್ ಒಂದು ಕಡೆ ಇಟ್ಬಿಟ್ಟು ನಾನು ಆರಾಮಾಗಿ ಮಾತಾಡ್ಬೋದು. ನಮ್ಮ ಮನೆಗೆ ಕೆಲವೊಂದು ಹೊಸ ಐಟಮ್ಸ್ ಬಂದಿದೆ, ಏನು ಅಂತ ನಿಮಗೆ ತೋರಿಸ್ಬೇಕು. ಮತ್ತು ಕೆಲವೊಂದನ್ನು ನಾನು ಕಳ್ಕೊಂಡಿದ್ದೀನಿ, ಅದನ್ನು ಕೂಡ ನಿಮ್ಗೆ ಏನು ಅಂತ ಹೇಳಬೇಕು. ಇದೇ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಕೂಡ. ಏನಪ್ಪ ಅಂತ ಹೇಳಿದ್ರೆ, ಇಷ್ಟು ದಿನ ಲಾಂಗ್ ಗ್ಯಾಪ್ ಆಗೋಯ್ತು ನಿಮ್ಮ ಜೊತೆ ವಿಡಿಯೋ, ನಿಮ್ಮ ಜೊತೆ ಮಾತಾಡಿ ಏನೋ ಒಂಥರ ಹೊಸಾದು ಅನಿಸ್ತಿದೆ ನಿಮ್ಮ ಜೊತೆ ಮಾತಾಡ್ತಿರೋದು. ಸಾರಿ, ನಾನು ಇನ್ನು ಮುಂದೆ ರೆಗ್ಯುಲರಾಗಿ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ಕೊಡ್ತೀನಿ. ಏನಂತೇಳಿ ಡಿಫ್ರೆಂಟಾಗಿ ಏನಾದರೂ ವೀಡಿಯೋ ಮಾಡಬೇಕು ಇನ್ನು ಮುಂದೆ. ನಿಮಗೆ ಆಲ್ಮೋಸ್ಟು ನಂದು ಬೆಳಗ್ಗೆ ರೆಗ್ಯುಲರಾಗಿ ನಾನು ಹೋಗೋದು, ಮತ್ತು ಏನು ತಂದರು, ಏನೇನು ಟಿಫನ್ ಮಾಡ್ತೀನಿ, ಬ್ರೇಕ್ಫಾಸ್ಟ್ ಆಗಿರ್ಬೋದು, ಲಂಚ್ ಆಗಿರ್ಬೋದು, ನನ್ನ ಮಗನಿಗೆ ಹೇಗೆಲ್ಲ ಪ್ರಿಪೇರ್ ಮಾಡಿ ಕಳಿಸ್ತೀನಿ. ಸೊ ಆ ಥರ ವೀಡಿಯೋಸ್ಗಳಿರುತ್ತೆ. ನನಗೆ ಗೊತ್ತು ನೀವೆಲ್ಲ ನನ್ನ ಮಿಸ್ ಮಾಡ್ಕೊಂಡಿದ್ದೀರ ಅಂತ. ನೀವೆಷ್ಟು ಮಿಸ್ ಮಾಡ್ಕೊಂಡ್ರೋ ಇಲ್ವೋ ನಂಗೆ ಗೊತ್ತಿಲ್ಲ, ನಾನಂತೂ ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೊತಿದ್ದೆ. ಎಷ್ಟೊಂದು ಸಲ ನೆನಪಿಸ್ಕೊಂಡಿದ್ದೀನಿ ಈ ಕೆಲವೊಂದೊಂದು ವೀಡಿಯೋ ಮಾಡಬೇಕಾಗಿತ್ತು ಅಂತ. ಏನಪ್ಪ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಪಕ್ಷ, ನಮ್ಮನೆ ಪಕ್ಷದ ಹಿಂದಿನ ದಿನ ವ್ಲಾಗ್ ಮಾಡಿಲ್ಲ ನಾನು, ಪಕ್ಷದ್ದು ರೆಕಾರ್ಡಿಂಗ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಬಟ್ ಇವಾಗ ಅಪ್ಲೋಡ್ ಮಾಡಿದ್ರೆ ತುಂಬಾ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಡಿಲೀಟ್ ಮಾಡಿಬಿಡ್ತೀನಿ. ಇವಾಗ ಇದುವರೆಗೂ ಇಟ್ಟಿದ್ದೆ ಅಪ್ಲೋಡ್ ಮಾಡಬೇಕು ಅಂತಲೇ, ಬಟ್ ಏನಂದರೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ, ಮತ್ತು ಇನ್ನೊಂದು ಮೂಡ್ ಇರಲಿಲ್ಲ, ಮತ್ತು ಏನೇನೋ ಟೆನ್ಷನ್ನು ಅದ್ರ ಜೊತೆ ಎಲ್ಲ ಮಿಕ್ಸಪ್ ಆಗಿ ಒಂಥರ ಮಿಕ್ಸ್ ಎಮೋಷನ್ ಆಗಿಬಿಟ್ಟಿತ್ತು ನನ್ನ ಇದರಲ್ಲಿ. ಸೊ ನಾನು ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು, ಮತ್ತೆ ನಿಮ್ಮ ಮುಂದೆ ಬರ್ತಿದ್ದೀನಿ. ಮತ್ತು ನನ್ನ ಲೈಫ್ ಸ್ಟೈಲ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇಷ್ಟು ದಿನ ಗ್ಯಾಪ್ ಕೊಟ್ಟಿದ್ದಕ್ಕೆ I am very sorry. And ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಾನು ಏನು ಗೊತ್ತಾ, ಗುಡ್ ನ್ಯೂಸು ಫಸ್ಟ್ ಹೇಳ್ಬಿಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಐಫೋನ್ ತೊಗೊಂಡೆ ಗಾಯ್ಸ್. ಇವಾಗ ನಾನು ವೀಡಿಯೋ ಮಾಡ್ತಾ ಇರೋದು ಐಫೋನಲ್ಲೇ. ಐಫೋನ್ ತೊಗೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಐಫೋನ್ ನಾನು ಬಂದು, ನನ್ನ ತಮ್ಮ ಬಂದು ಐಫೋನ್ 15 ತೊಗೊಂಡ. ಅವನು ಐಫೋನ್ 15 ತೊಗೊಂಡಲ್ವ, ಅವನ ಹತ್ರ ಇದ್ದಿದ್ದು ಐಫೋನ್ 11 ಬಂದು ನನಗೆ ಕೊಟ್ಟ. Because ಅಂದರೆ ನನಗೆ ಫಸ್ಟ್ ಆಫ್ ಆಲು ಮೊಬೈಲಿಗೆ ತುಂಬ ದುಡ್ಡು ಹಾಕೋದು ಇಷ್ಟ ಇಲ್ಲ. ಹೇಳ್ಬೇಕು ಅಂದರೆ ನಂದು ಸ್ಯಾಮ್ಸಂಗ್ ಫೋನ್ ಇತ್ತಲ್ಲ, ಅದು 40,000 ನಮ್ಮ ಮನೆಯವ್ರು ತೊಗೊಂಡಾಗ. ಇದೇ ಫೋನು, ಇದು 40,000 ನಮ್ಮ ಮನೆಯವರು ನನಗೆ ಕೊಡಿಸಿದಾಗ. ಏನಪ್ಪ ಅಂತೇಳಿದ್ರೆ, ಆವಾಗಲೇ ನನಗೆ ಇಷ್ಟ ಇರಲಿಲ್ಲ ಐಫೋನ್ ತೊಗೊಳಕ್ಕೆ. ನನಗೆ ಮೇನ್ ಇಷ್ಟ ಇಲ್ದಿರೋ ಕಾರಣನೇ ಜಾಸ್ತಿ ದುಡ್ಡು ಅಂತ. ಅದಕ್ಕೋಸ್ಕರನೇ ಈಗ ನನ್ನ ತಮ್ಮಂದೇ ಅಲ್ವಾ, ಸೊ ಇಷ್ಟ ಇತ್ತು. ಎಷ್ಟೊಂದು ಸಲ ನಿಮ್ಮ ಮುಂದೆನೂ ಶೇರ್ ಮಾಡ್ಕೊಂಡಿದ್ದೀನಿ, ನಾನು ಐಫೋನಲ್ಲಿ ವೀಡಿಯೋ ಮಾಡಬೇಕು ಅಂತ ಇಷ್ಟ ನನಗೆ ಅಂತ ಇಷ್ಟ. ಬಟ್ ಏನಂದರೆ ತೊಗೊಳಕ್ಕೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಇದೇ ಗುಡ್ ನ್ಯೂಸು, ನಾನು ಐಫೋನ್ ತೊಗೊಂಡಿದ್ದೀನಿ ಗಾಯ್ಸ್. ಇನ್ನು ಮುಂದೆ ನಿಮಗೆ ಒಂದು ಸ್ವಲ್ಪ ಇನ್ನೊಂಚೂರು ಕ್ಲಾರಿಟಿ ಇಂಪ್ರೂವ್ ಆಗಿರೋ ವೀಡಿಯೋಸ್ಗಳು ಬರುತ್ತೆ. ನಾನು ಇನ್ನೂ ಡಿಫ್ರೆಂಟಾಗಿ ಏನಾದರೂ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಗಾಯ್ಸ್ ಏನಂತ ಹೇಳಿದ್ರೆ, ಇನ್ನೊಂದು ಸ್ಯಾಡ್ ನ್ಯೂಸ್ ಏನಂತ ಹೇಳಿದ್ರೆ, ನಮ್ಮ ಸ್ವೀಟಿ ಇಲ್ಲ ಗಾಯ್ಸ್. ನಮ್ಮ ಸ್ವೀಟಿ ಅಂದರೆ ಆಲ್ಮೋಸ್ಟ್ ನಾನು ವೀಡಿಯೋ ನೋಡ್ತಿರೋರಿಗೆಲ್ಲ ಗೊತ್ತಿರುತ್ತೆ ಸ್ವೀಟಿ ಯಾರು ಅಂತ. ಸ್ವೀಟಿ ಅಂದರೆ ನಮ್ಮ ಮನೆ ನಾಯಿ. ಅಂದರೆ ನನ್ನ ನಾಯಿ ಅಂತ ಹೇಳೋದಕ್ಕೆ ಅವಳನ್ನ ಇಷ್ಟಪಡಲ್ಲ, ಯಾಕಂದರೆ ಅದಕ್ಕಿಂತ ತುಂಬ ಜಾಸ್ತಿ ಪ್ರೀತಿ ಮಾಡಿದ್ದು ನನ್ನ ಮಗಳು ಥರ ನಾನು ಅವಳನ್ನ ನೋಡ್ಕೊಂಡಿದ್ದು. ನನ್ನ ಮಗ ಹುಟ್ಟೋದಕ್ಕಿಂತ ಮುಂಚೆಯಿಂದನೂ ಅವನಿದ್ದಿದ್ದು. ಒಂದು ರೀತಿಯಲ್ಲಿ ನಾನು ನನ್ನ ಮಗುನ ರೆಸ್ಪಾನ್ಸಾಗಿ ನೋಡ್ಕೊತೀನಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣನೇ ಅವಳು. ಯಾಕಂದರೆ ಅವಳನ್ನ ಅಷ್ಟು ನೋಡ್ಕೊತಿದ್ದೆ, ಅವಳನ್ನ ಮಗು ಥರ ನೋಡ್ಕೊತಿದ್ದೆ. ಸೊ ಅದಕ್ಕೋಸ್ಕರ ನನಗೆ ನನ್ನ ಮಗನ ನೋಡ್ಕೊಳ್ಳೋದಕ್ಕೂ ನನಗೆ ಈಸಿ ಆಯಿತು. ಈಗ ಅವಳು ನಮ್ಮ ಮನೇಲಿದ್ದಾಳೆ, ಬಟ್ ಈ ಥರ.
ಈ ಥರ ಇದ್ದಾಳೆ. ಅಂದರೆ ಕೆಲವೊಂದು ಟೈಮ್ ಅನಿಸುತ್ತೆ, ಯಾರೂ ಶಾಶ್ವತ ಅಲ್ಲ, ಒಂದಲ್ಲ ಒಂದಿನ ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ. ಆದರೆ ಏನಂದರೆ ಪ್ರಾಣಿಗಳಿಗೆ ಕಡಿಮೆ ಆಯಸ್ಸಿರೋದ್ರಿಂದ, ಅಂದರೆ ಅವಳು ಏನಕ್ಕೆ ತೀರೋದ್ಲು ಅಂತ ಹೇಳಿದ್ರೆ ಅವಳಿಗೆ ಏಜ್ ಆಗಿತ್ತು, ಮತ್ತು ಇನ್ನೊಂದು ಹುಷಾರಿರಲಿಲ್ಲ ಅವಳಿಗೆ. ಹುಷಾರಂದರೆ ಅವಳು ಸರಿಯಾಗಿ ಊಟ ಮಾಡ್ತಾಯಿರಲಿಲ್ಲ, ಊಟ ಬಿಟ್ಬಿಟ್ಟಿದ್ಲು, ವಯಸ್ಸಾಗಿತ್ತಲ್ವ ಅವಳಿಗೆ. ಲಾಸ್ಟು ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅವಾಗ ಹೆಂಗೋ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೆ ಗಾಯ್ಸ್. ಒಂದು ಅವಳಿಗೆ ಎಲ್ಲೂ ಓಡಾಡಿಸ್ತಾನೆ ಇರಲಿಲ್ಲ ಜಾಸ್ತಿ. ಅವಳಿಗೆ ಊಟ ಮಲಗು ಊಟ ಮಲಗು ಎಷ್ಟು ನಾನಂದರೆ ಅವಳ ಹತ್ರನೇ ಇರ್ತಿದ್ದೆ ಅವಾಗ, ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ ನಾನು, ಅವಳ ಹತ್ರನೇ ಇರ್ತಿದ್ದೆ. ಜಾಸ್ತಿ ಕೇರ್ ಮಾಡಿ ಹುಷಾರು ಮಾಡಿ ಗಟ್ಟಿಯಾಗಿ ಆಗ್ಬಿಟ್ಟಿದ್ಲು ಗಾಯ್ಸ್. ಅದಾದಮೇಲೆ ಅದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅವಳಿಗೆ, ಅದರಿಂದ ಅವಳು ವೀಕ್ ಆದ್ಲಾ ಏನು ಅಂತಲೇ ನಂಗೆ ಗೊತ್ತಿಲ್ಲ. ಬಟ್ ಅಂದರೆ ಶಿಡ್ಜು ಬ್ರೀಡ್ ನಮ್ಮ ಮನೇಲಿ ಇದ್ದಿದ್ದು, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ಅವಳನ್ನ ಕಳ್ಕೊಂಡೆ ಅನ್ಎಕ್ಸ್ಪೆಕ್ಟೆಡ್. ಅದು ಒಂದು ವಾರದಿಂದ ಹುಷಾರಿರಲಿಲ್ಲ. ಹುಷಾರಾಗ್ತಾಳೆ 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 ಅಂತಲೇ ಮೈಂಡಲ್ಲಿ ಇದ್ದಿದ್ದು, ಬಟ್ ಏನು ಮಾಡೋಕ್ಕಾಗಲ್ಲ. ಒಂದಿನ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅದು ನನಗೆ ರಜಾ ಇರುವಾಗಿದ್ರೇ ನನ್ನ ಬಿಟ್ಟು ಹೊಂಟೋದ್ಲು. ಯಾಕಂದರೆ ಅವಳ ಜೊತೆ ಕೊನೆ ಕ್ಷಣ ನಾನು ಇರಬೇಕು ಅಂತ ಅವಳು ಇಷ್ಟಪಟ್ಲೇನೋ ನನಗೆ ಗೊತ್ತಿಲ್ಲ, ಏನು ಅಂತ ನಂಗೆ ಗೊತ್ತಿಲ್ಲ. ನಾನು ಅಂದ್ಕೊಂಡೆ ನಾನು ಇಲ್ಲದೆ ಇರುವಾಗ ಅವಳಿಗೇನಾದ್ರು ಆಗಲಿ, ನಾನು ಇದ್ದಾಗ ಏನೂ ಆಗೋದು ಬೇಡ, ನನ್ನ ಕಣ್ಣಲ್ಲಿ ನೋಡೋಕ್ಕಾಗಲ್ಲ ಅಂತ. ಏನಂದರೆ ನನಗೆ ನಮ್ಮ ಅಪ್ಪ ಅಮ್ಮ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಯಾರಾದರೂ ಸತ್ತೋದಾಗೂ ನನ್ನನ್ನು ಕರ್ಕೊಂಡು ಹೋಗಿಲ್ಲ ಇದುವರೆಗೂ. ನಾನು ಡೆಡ್ ಬಾಡಿ ಅಂತ ನೋಡಿರೋದಂತ ಅಂದ್ರೇ ಬರೀ ನಮ್ಮ ತಾತ ನಮ್ಮ ಅಜ್ಜಿ ಅವರಿಬ್ರಿಗೆ ಬಿಟ್ಟರೆ ನಾನು ಇನ್ಯಾರ್ದು ನೋಡೇ ಇಲ್ಲ. ಯಾಕಂತೇಳಿದ್ರೆ ನಮ್ಮ ಮನೇಲಿ ಕರ್ಕೊಂಡು ಹೋಗಿಲ್ಲ. ಅಂದರೆ ನಾನು ಸಡನ್ನಾಗಿ ಆ ಥರ ನೋಡಿದಾಗ ಮುಟ್ಟಿದಾಗ ನನಗೆ ತುಂಬ ನೋವಾಗ್ಬಿಡ್ತು. ಅದೇ ಮನ್ಸಲ್ಲಿ ಕೂತ್ಕೊಂಡು ನನಗೆ ಇವಾಗೂ ಅಂದರೆ ಅವಳು ನಾನು ಇಲ್ದಿರುವಾಗ ಏನಾದರೂ ಆಗ್ಬಿಟ್ಟಿದ್ದಿದ್ರು ನಾನು ನೋಡ್ತಾ ಇರಲಿಲ್ಲ. ನನಗೆ ಅದೇ ನಮ್ಮ ಮನೆಯವ್ರಿಗೆ ಹೇಳ್ಬಿಡ್ತಿದ್ದೆ, ಏನಿದೆಯೋ ಅದು ಮಾಡಿಬಿಡು, ನಾನಂತೂ ಬರಲ್ಲ ಅಂತ. ಆದರೆ ನಾನು ಇದ್ದಾಗೆ ಅವಳಿಗೆ ಹಂಗಾಗಿದ್ದು ನನ್ನ ಮನಸ್ಸಲ್ಲಿ ತುಂಬಾ ತುಂಬಾ ನೋವು. ಹೆಂಗಂತ ಹೇಳಿದ್ರೆ ನಿಜ ಮರೆಯೋಕ್ಕೆ ಆಗಲ್ಲ. ಒಂದು ಕ್ಷಣ ಸ್ವೀಟಿ ಈಚೆ ಇದ್ದಾಳೆ ಅಂತ ಅಂದ್ಕೊಂಡ್ರು ಇನ್ನೊಂದು ಕ್ಷಣ ಅವಳಿಲ್ಲ ಇಲ್ಲ ಕೊನೆ ಟೈಮಲ್ಲಿ ಆಗಿದ್ದು ಅದೆಲ್ಲ ನೆನಪಾಗ್ಬಿಡುತ್ತೆ, ಮತ್ತೆ ಎಮೋಷ್ನಲ್ ಆಗಿಬಿಡ್ತೀನಿ. ಅದೊಂದು ಬೇಜಾರು, ತುಂಬಾ ಬೇಜಾರು ಗಾಯ್ಸ್, ಅವಳು ನಮ್ಮ ಜೊತೆ ಇಲ್ಲ. ಅಂದರೆ ಹೊಸ ವರ್ಷಕ್ಕೂ ವ್ಲಾಗ್ ಮಾಡಬೇಕು ಅಂತೆಲ್ಲ ಎಷ್ಟೊಂದು ಸಲ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಯಾಕಂದರೆ ಹೊಸ ವರ್ಷದ ಒಂದು 5 ದಿನ ಮುಂಚೆನೇ ಅವಳು ತೀರೋಗಿದ್ದು. ಹೊಸ ವರ್ಷಕ್ಕೆ ಪ್ರತಿ ವರ್ಷದಲ್ಲೂ ಅವಳ ಜೊತೆ ಇಟ್ಕೊಂಡೆ ನಾವು ಕೇಕ್ ಕಟ್ ಮಾಡ್ತಾಯಿದ್ದಿದ್ದು ನ್ಯೂ ಇಯರ್ಗೆ.
ವರ್ಷದ ಫಸ್ಟ್ನೇ ತಿಂಗಳಲ್ವ, ಸೊ ಅವಳ ಜೊತೆನೇ ಇಟ್ಕೊಂಡು ನಮ್ಮ ಫ್ಯಾಮಿಲಿ ಫುಲ್ಲು ಪ್ರತಿ ವರ್ಷನೂ ಬೇಕಾದರೆ ನಿಮಗೆ ಫೋಟೋಸ್ನ ಹಾಕ್ತೀನಿ. ಪ್ರತಿ ವರ್ಷವೂ ಅವಳಿದ್ಲು, ಆದರೆ ಈ ವರ್ಷ ಅವಳು ಇರಲಿಲ್ಲ. ಏನಂದರೆ ಈ ವರ್ಷ ನಾನು, ನನ್ನ ಮಗ, ನನ್ನ ಹಸ್ಬೆಂಡ್ ಆಗಿರ್ಬೋದು, ಮೂರು ಜನನೂ ಹೊಸ ವರ್ಷದಲ್ಲಿ ಕೇಕ್ ಕಟ್ ಮಾಡಿಲ್ಲ. ಅಂದರೆ ಕೇಕ್ ಕಟ್ ಮಾಡಿದ್ವಿ, ಕೇಕ್ ಕಟ್ ಮಾಡಿದ್ರು ಅಮ್ಮ ಮನೇಲಿ. ಬಟ್ ಏನಂದರೆ ನಾವು ಮೂರು ಜನನೂ ಫೋಟೋ ಇಡ್ಸ್ಕೊಂಡಿಲ್ಲ, ಏನಿಲ್ಲ. ಅದು ಬೆಳಗ್ಗೆ ಎದ್ದು ಹೊಸ ವರ್ಷಕ್ಕೊಂದು ಫೋಟೋ ಇರಲಿ ಅಂದ್ಬಿಟ್ಟು ಇಡ್ಸ್ಕೊಂಡಿದ್ದು. ಯಾಕಂದರೆ ಅವಳನ್ನ ನಾವು ತುಂಬಾ ಮಿಸ್ ಮಾಡ್ಕೊತೀವಿ. ಹೊಸ ವರ್ಷದಲ್ಲಿ ಅವಳ ಜೊತೆ ಇರಬೇಕು ಅಂತ ಎಷ್ಟೋ ದಿನ ನಾವು ಎಲ್ಲೂ ಹೋಗ್ತಾನೆ ಇರಲಿಲ್ಲ. ಅವಳು ಬೇಕು, ಅವಳು ನಾವೆಲ್ಲೇ ಹೋದ್ರೂ ಅವಳನ್ನ ಕರ್ಕೊಂಡು ಹೋಗ್ತಾಯಿದ್ವಿ ಹೊಸ ವರ್ಷದ ದಿನ. ಆದರೆ ಅವಳಿಲ್ಲ ಈಗ, ಏನೂ ಮಾಡೋಕ್ಕಾಗಲ್ಲ, ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಅಷ್ಟೇ. ಆದರೆ ಮಿಸ್ ಮಾಡ್ಕೊಂಡಾಗ ಸ್ವಲ್ಪ ಎಮೋಷ್ನಲ್ ಆಗ್ತೀನಿ. Because ಅಂದರೆ ಅವಳನ್ನ ನಾನು ತುಂಬಾ ಹಚ್ಕೊಂಬಿಟ್ಟಿದ್ದೆ, ಅದಕ್ಕೋಸ್ಕರ ಅಷ್ಟೆ. ಏನಂತ ಅಂದರೆ ಗೈಸ್, ತುಂಬ ಹಚ್ಕೊಂಡಿದ್ನಲ್ಲ, ಸೊ ಸ್ವಲ್ಪ ನೆನೆಸ್ಕೊಂಡಾಗೆಲ್ಲ ಬೇಜಾರಾಗುತ್ತೆ. ಅದು ನೋವು ಎಷ್ಟು ದಿನ ಇರುತ್ತೆ, ಎಷ್ಟು ದಿನ ಇರುತ್ತೆ, ಹೋಗ್ಬಿಡುತ್ತೆ ಅಂತ ಅಂದ್ಕೊಳ್ಳೋಕ್ಕೆ ಆಗಲ್ಲ. ನೋಡಿ ಇಲ್ಲಿದ್ದಾಳೆ ನಮ್ಮ ಸ್ವೀಟಿ, ನಮ್ಮ ಜೊತೆ ನಮ್ಮ ಮನೇಲಿ ಅವಳು ಇದ್ದಾಳೆ. ಅದು ಫೋಟೋ ಹೆಂಗಿದೆ ಅಂದರೆ ಗೈಸ್, ಅವಳೇ ಅಲ್ಲಿ ಕುತ್ಕೊಂಡಿದ್ದಾಳೆ. ನಾನು ನೆನಪಾದಾಗೆಲ್ಲ ನಾನು ಈ ಫೋಟೋ ನೋಡ್ಕೊಂಡು ಮಾತಾಡ್ತೀನಿ. ಯಾಕಂದ್ರೆ ಅವಳಿದ್ದಾಗೂ ಅವಳೇನು ಅಷ್ಟು ಮಾತಾಡ್ತಿರ್ಲಿಲ್ಲ. ಆದರೆ ಏನಂದರೆ ತಪ್ಕೋಬೋದಾಗಿತ್ತು, ಮುದ್ದು ಮಾಡ್ಬೋದಾಗಿತ್ತು, ಯಾರಾದರೂ ಬಂದರೆ ಬೊಗಳುತ್ತಿದ್ಲು. ಅದೆಲ್ಲ ನೆನೆಸ್ಕೊಂಡಾಗ ಬೇಜಾರಾಗುತ್ತೆ. ಮೊನ್ನೆನೂ ಯಾವುದೋ ನಾಯಿ ಬೊಗಳುತ್ತಾ ಇತ್ತು, ಆವಾಗ ನಮ್ಮ ಸ್ವೀಟಿನೂ ಯಾರಾದರೂ ಬಂದರೆ ಬೊಗಳುತ್ತಿದ್ಲು. ಅವಾಗೆಲ್ಲ ಬೈತಿದ್ದೆ ನಾನು, ಸ್ವೀಟಿ ಯಾಕೆ ಬೊಗಳುತ್ತಿದ್ಯಾ, ಯಾಕೆ ಬೊಗಳುತ್ತಿದ್ಯಾ ಅಂತ. ಆದರೆ ಇವಾಗ ಅವಳೇ ಇಲ್ಲ ಅಂತ ಒಂಥರ ಅನಿಸುತ್ತೆ. ಓಕೆ ಗೈಸ್, ಅವಳ ಬಗ್ಗೆ ಮಾತಾಡ್ತಿದ್ರೆ ಸ್ವಲ್ಪ ಎಮೋಷ್ನಲ್ ಆಗ್ತೀನಿ. It's okay, ಎಲ್ಲನೂ ದಾಟಿ ನಾವು ಹೋಗ್ತಾಯಿದ್ದೀವಿ, ಹೋಗಬೇಕು ಅಷ್ಟೇ. ಈ ಪ್ರತಿ ನಮ್ಮ ಲೈಫಲ್ಲಿ ನಾವು ಎಷ್ಟು ದಿನ ಇರ್ತೀವೋ ಹೋಗ್ತೀವೋ ಏನೋ ಗೊತ್ತಿಲ್ಲ, ಇರೋಷ್ಟು ದಿನ ಖುಷಿಯಾಗಿರಬೇಕು ಅನ್ನೋದೇ ನಮ್ಮ ಪಾಲಿಸಿ. ಓಕೆ ಗೈಸ್, ಅಂದರೆ ಏನಂತ ಹೇಳಿದ್ರೆ ಲೈಫ್ ಅನ್ನೋ ಜರ್ನಿಲಿ ಕೆಲವೊಂದಷ್ಟು ಜನ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ ಜೊತೆಗೆ ಕೊನೆವರೆಗೂ ಇರ್ತಾರೆ ಅನ್ನೋದು ಸುಳ್ಳು. ಅಷ್ಟೇ ಲೈಫ್ ಅನ್ನೋ ಜರ್ನಿಲಿ ನಾವು ಏನಂತಾರೆ, ನಾವು ಪ್ಯಾಸೆಂಜರ್ ಇದ್ದಂಗೆ. ನಮ್ಮ ಜೊತೆ ಇದ್ದವರೆಲ್ಲ ಇಳ್ಕೊಂಡು ಇಳ್ಕೊಂಡು ಹೋಗ್ತಾ ಇರ್ತಾರೆ. ನಾವೇ ಫಸ್ಟ್ ಇಳಿತೀವೋ ಅವರೇ ಫಸ್ಟ್ ಇಳಿತಾರೋ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ನಾವು ಒಂಟಿಯಾಗಿ ಸಾಗೋದನ್ನ ಕಲ್ತ್ಕೊಬೇಕು. ಸೊ ಹಾಗೆ ನಿಮ್ಮ ಹತ್ರ ಇದನ್ನೆಲ್ಲ ಹೇಳ್ಕೋಬೇಕು ಅಂತ ಅನಿಸ್ತು ಗೈಸ್, ಅದಕ್ಕೇ ನಾನು ಆ್ಯಕ್ಚುಲಿ ಇವತ್ತು ವಿಡಿಯೋ ಮಾಡಿದೆ. ಮತ್ತು ಇನ್ನು ರೆಗ್ಯುಲರಾಗಿ ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಿ ನಿಮ್ಮೆಲ್ಲರ ಮುಂದೆ. ನಾನು ಖಂಡಿತವಾಗ್ಲೂ ಇನ್ನು ಮುಂದೆ ರೆಗ್ಯುಲರ್ ಆಗಿರ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸ್ವಲ್ಪ ಮಟ್ಟಿಗೆ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ನಾನು. ಏನಾದರೂ ಕಂಟೆಂಟ್ಗಳಲ್ಲಿ ಖಂಡಿತವಾಗ್ಲೂ ಮಾಡ್ಕೊತೀನಿ. ಇನ್ನು ಮುಂದೆ ನಿಮಗೆ ವೆರೈಟಿಯಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು, ಏನಾದರೂ ಇರಬೇಕು ವಿಡಿಯೋದಲ್ಲಿ ಅಂತ ನನಗೂ ಕೂಡ ಅನಿಸಿದೆ. ಖಂಡಿತ ನೀವು ಎಕ್ಸ್ಪೆಕ್ಟ್ ಮಾಡೋ ರೀತಿಯೇ ನಾನು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಕೀಪ್ ವಾಚಿಂಗ್, ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬರ್ ಜಾಸ್ತಿ ಆಗಬೇಕು, ಓಕೆನಾ? ನಿಮ್ಮ ಪ್ರೀತಿ ನನಗೆ ಇನ್ನೂ ಜಾಸ್ತಿ ಆಗಬೇಕು, ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, bye. Next video ಜೊತೆ ಸಿಗೋಣ.